ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತೇನು ಕೈಯಲ್ಲಿ ಹಿಡ್ದಿದ್ದೀನಿ ಅಂತ ಅನ್ಬೋದು, ಇದು ಪ್ರತಿಯೊಬ್ಬ ಕ್ರಿಯೇಟರ್ಗೂ ಬೇಕಾದ್ದು. ಸೊ ನನ್ನ ಹತ್ರ ಇರಲಿಲ್ಲ, ನಾನು amazon ನಿಂದ ತರಿಸಿದ್ದೀನಿ ನೋಡಿ. ಅಂದರೆ ನನ್ನ ಫ್ರೆಂಡ್ ಹಾಕಿರೋದು. ಇವಾಗ ನಮ್ಮ ಮನೆ ಬಾಗಿಲ ಹತ್ರ ಬಂದೈತೆ ಇದು. ಸೊ ಇದನ್ನು ಓಪನ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸಾಗಿ ನೋಡ್ತಿರೋರು ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ ಲೈಕ್ ಶೇರ್ ಕಮೆಂಟ್ ಮಾಡಿ. ಸೊ ಇದು ಏನಪ್ಪ ಅಂದರೆ ಇದು ವಿಡಿಯೋ ಮಾಡೋ ಸ್ಟ್ಯಾಂಡ್ ನೋಡಿ. ಸೊ ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ಇವಾಗ ತೋರಿಸ್ತೀನಿ. ಅಂದರೆ ನನ್ನ ಹತ್ರ ಸ್ಟ್ಯಾಂಡ್ ಇರಲಿಲ್ಲ, ನಮ್ಮ ಮನೆಯವರು ಫೋನನ್ನು ಹಿಡಿತಿದ್ರು ನೋಡಿ, ಹಂಗಾಗಿ ನಾನು ಸ್ಟ್ಯಾಂಡು ತರಿಸ್ಕೊಂಡಿದ್ದೀನಿ ಆನ್ಲೈನಲ್ಲಿ. Amazon ತರಿಸ್ಕೊಂಡಿರೋದು. ಎಲ್ಲನೂ ಕ್ವಾಲಿಟಿ ತುಂಬಾ ಚೆನ್ನಾಗಿ ಬರುತ್ತೆ, ಮತ್ತು ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಾರೆ ನೋಡಿ. ಎಲ್ಲನೂ ಕ್ರ್ಯಾಚ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನೋಡ್ತಿರ್ಬೋದು. ಒಳಗಡೆ ಐತೆ ಇದು ಸ್ಟ್ಯಾಂಡ್ ಎಲ್ಲ. ಇವಾಗ ಬನ್ನಿ ಓಪನ್ ಮಾಡೋಣ. ಇಲ್ಲಿ ತೊಗೊಂಬರ್ರಿ, ಇದಕ್ಕೆ ಇದು ಕಟ್ಟ ಈ ರೀತಿ ಬಾಕ್ಸ್ ಐತೆ ನೋಡಿ. ಇದನ್ನ ಈ ರೀತಿ ತೆಗಿತೀನಿ. ಅಂದ್ರೆ ತೆಗಿಯುವಾಗ ಚೂರು ನೀಟಾಗಿ ತೆಗೀರಿ, ಯಾಕಂದ್ರೆ ನಿಮಗೇನಾದ್ರೂ ಇಷ್ಟ ಆಗ್ಲಿಲ್ಲ ಅಂದ್ರೆ ತಿರ್ಗಾ ರಿಟರ್ನ್ ಹಾಕ್ಬೋದು. ಸೊ ಹಾಗಾಗಿ ಡ್ಯಾಮೇಜ್ ಆಗ್ಬಾರ್ದು ಅದು, ಅದನ್ನ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟೆ ತೆಗಿಬೇಕು. ಈ ರೀತಿ ನೋಡಿ. ಇನ್ನೊಂದು ಏನಪ್ಪಾ ಅಂದ್ರೆ ಈ ಪ್ರತಿಯೊಬ್ಬ ಕ್ರಿಯೇಟರ್ಗೂ ಬೇಕಾಗತ್ತೆ. ಯಾರ ಸಹಾಯನೂ ಇಲ್ಲದೆ ನಾವು ವಿಡಿಯೋ ಮಾಡಬೇಕು ಅಂತಂದ್ರೆ ಈ ರೀತಿನೇ. ನನ್ನ ಹತ್ರ ಆ ಥರ ಚಾಕು ಇಲ್ಲ. ಸೊ ನೋಡಿ ಪ್ಯಾಕಿಂಗ್ ಎಲ್ಲ ಎಷ್ಟು ಚೆನ್ನಾಗೈತೆ. ಸೊ ಯಾವುದೇ ಥರ ನಾವು ಬಾಕ್ಸಿಗೆ ಡ್ಯಾಮೇಜ್ ಮಾಡಬಾರ್ದು, ಅದೇ ರೀತಿ ನಾವು ಕೇರ್ಫುಲ್ ಆಗಿ ಇದನ್ನ ಓಪನ್ ಮಾಡಬೇಕು ನೋಡಿ. ಈ ರೀತಿ ನೋಡಿ ನಾನು ಹಂಗೆ ಓಪನ್ ಮಾಡಿದ್ದೀನಿ. ಅವರು ಕೊಟ್ಟಿರ್ತಾರೆ ಯಾವ ರೀತಿ ನಾವು ಓಪನ್ ಮಾಡಬೇಕು ಅಂತ. ಈ ಕಡೆ ತಗೊಂಡ್ರೆ ನೋಡ್ತಿರ್ಬೋದು, ಇದು ಪಾರ್ಸೆಲ್ ಇರೋದು ಇಷ್ಟೇ ಇಷ್ಟು ಎಷ್ಟು ಸೇಫಾಗಿ ಕಳ್ಸವ್ರೆ ನೋಡಿ ಮನೆಗೆ. ಸೊ ಅದೇ ರೀತಿ ಇವಾಗ ಹೆಂಗೆ ಜೋಡಿಸ್ಕೋಬೇಕು ಅನ್ನೋದು ಕೂಡ ಇದರಲ್ಲೇ ಐತೆ. ನಮ್ಮದು ರಸೀಟಿ, ನಾವು ಯಾವ ಅಡ್ರೆಸ್ಗೆ ಬರಬೇಕಿತ್ತು ಅನ್ನೋದು ಎಲ್ಲಾನು ಬರ್ದವ್ರೆ ನೋಡಿ. ಸೊ ಬನ್ನಿ ಇವಾಗ ಓಪನ್ ಮಾಡೋಣ, ಇದರಲ್ಲಿ ಯಾವ ರೀತಿ ಐತೆ ಅಂತ.
ಈ ರೀತಿ ಇರುತ್ತೆ. ಹಿಂಗೆ ಓಪನ್ ಮಾಡಬೇಕು. ಕೆಲವ್ರು ಏನು ಮಾಡ್ತಾರೆ ಅಂತೆ ನೋಡಿ, ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಸೊ ಈ ರೀತಿ ಇದೆ ನೋಡಿ. ಬಾಕ್ಸನ್ನು ಸೈಡಿಗೆ ತೆಗೆದಿಡ್ತೀನಿ. ನೋಡಿ, ಇದನ್ನು ಈ ರೀತಿ ಎಳೆದು ತೆಗಿಬೇಕು. ಈ ರೀತಿ ಕವರಲ್ಲಿ ಕೂಡ ಪ್ಯಾಕ್ ಮಾಡಿದ್ದಾರೆ ನೋಡಿ. ತುಂಬಾನೇ ಸೇಫ್ಟಿಯಾಗಿ ಬರುತ್ತೆ. ಸೊ ಯಾರೆಲ್ಲ ಪರ್ಚೇಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ ಅವರೆಲ್ಲ ಮಾಡ್ಬೋದು. ನೋಡಿ, ನನ್ನ ಹತ್ರ ಸ್ಟ್ಯಾಂಡ್ ಇರಲಿಲ್ಲ. ಸೊ ಚೆನ್ನಾಗಿರೋ ಸ್ಟ್ಯಾಂಡು ನಾವು ನಮ್ಮ ಹಳ್ಳಿಯಲ್ಲಿ ಅಕ್ಕಪಕ್ಕ ಹುಡುಕಿದ್ವಿ, ನಮ್ಗೆ ಸಿಗಲಿಲ್ಲ. ಸೊ amazon ತರಿಸ್ಕೊಂಡಿದ್ದೀವಿ ನೋಡಿ. ಅವರೇ ಪ್ಯಾಕ್ ಮಾಡಿಬಿಟ್ಟು ಕಳಿಸವ್ರೆ. ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಎಲ್ಲ ನಾವು ಏನೂ ಇಲ್ಲಿ ಬಂದುಬಿಟ್ಟು ನಾವೇನೋ ಅಟ್ಯಾಚ್ ಮಾಡೋ ಹಂಗಿಲ್ಲ, ಅವರೇನೆ ಎಲ್ಲನೂ ಮಾಡಿಬಿಟ್ಟು ಕಳಿಸೋರೆ. ಪ್ರೈಸ್ ಕೂಡ ತುಂಬಾ ಕಡಿಮೆ ಐತೆ. ಸೊ ಯಾರಿಗೆ ಬೇಕು ನೋಡಿ, ಲಿಂಕ್ ಅಂತ ಟೈಪ್ ಮಾಡಿ, ಲಿಂಕ್ ಕೂಡ ನಾನು ಶೇರ್ ಮಾಡ್ತೀನಿ. ಸೊ ನೋಡಿ ಯಾವ ರೀತಿ ಐತೆ. ಇದನ್ನು ನಾವು ಇವಾಗ ಇದಕ್ಕೆ ಅಟ್ಯಾಚ್ ಮಾಡಬೇಕು, ಆಮೇಲೆ ಮಾಡ್ತೀನಿ. ನಾವು ಯಾವ ಕಡೆ ನೋಡಿ ಆ ಕಡೆ ತಿರುಗುತ್ತೆ ಅದು. ನನಗಂತೂ ಕ್ವಾಲಿಟಿ ಸಖತ್ತಾಗೈತೆ, ಇಷ್ಟ ಆಯಿತು. ಯಾಕಂದರೆ ನನ್ನ ಹತ್ರ ಈ ರೀತಿ ಸ್ಟ್ಯಾಂಡ್ ಇರಲಿಲ್ಲ. ನಾನು ಸೆಲ್ಫಿ ಸ್ಟ್ಯಾಂಡ್ ಒಂದು ಸತಿ ತರಿಸಿದ್ದೆ. ಸೊ ಅದು ಏನಾಯಿತು ಅಂತಂದರೆ, ನಾನು ವೀಡಿಯೋ ಮಾಡುವಾಗ ಮುರಿದೋಯ್ತು. ನನಗೆ ಇದೇ ರೀತಿ ಇದೇ ಕ್ವಾಲಿಟಿದು ಬೇಕಾಗಿತ್ತು. ನನ್ನ ಫ್ರೆಂಡ್ಸ್ಗಳೆಲ್ಲ ಇದೇ ರೀತಿ ಕ್ವಾಲಿಟಿ ಇರೋದು ಪರ್ಚೇಸ್ ಮಾಡಿ ಸಜೆಸ್ಟ್ ಮಾಡಿದ್ದಾರೆ ನನಗೆ. So thank you so much ನೀವು ನನಗೆ ಹೇಳಿದ್ದಕ್ಕೆ, ಇಲ್ಲಾಂದರೆ ನನಗೆ ಗೊತ್ತಾಗ್ತಿರ್ಲಿಲ್ಲ. ಮತ್ತು ನೀವು ಕೂಡ ವಿಡಿಯೋ ನೋಡ್ತಿರೋರು ಯಾರಿಗಾದ್ರೂ ಸ್ಟ್ಯಾಂಡ್ ಬೇಕು ಅಂತಂದರೆ ಲಿಂಕ್ ಅಂತ ಹಾಕಿ, ನಿಮಗೂ ಶೇರ್ ಮಾಡ್ತೀನಿ ಲಿಂಕು. ಇದು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಲ್ಲ, ಇದು ನನಗೆ ಇಷ್ಟ ಆಯಿತು ಪರ್ಸ್ನಲಾಗಿ. ಅಂದರೆ ಕ್ವಾಲಿಟಿ ಅಷ್ಟು ಸಖತ್ತಾಗೈತೆ ನೋಡಿ. ನೋಡ್ತಿರ್ಬೋದು, ತೋರಿಸ್ತೀನಿ ರೀ. ನೋಡಿ ಸ್ಟ್ಯಾಂಡ್ ಯಾವ ರೀತಿ ಐತೆ ಅಂತ. ಸೊ ಇದು ಕೂಡ ತುಂಬಾ ಹೆವಿ ಐತೆ. ಮತ್ತು ಇದು ಕಬ್ಬಿಣದ ಥರ ಕಾಣುತ್ತೆ ನೋಡಿ. ಇದು ಪ್ಲಾಸ್ಟಿಕ್ ಇಲ್ಲ, ಇದರಲ್ಲಿ ಯಾವುದೇ ಥರ ಪ್ಲಾಸ್ಟಿಕ್ ಬಳಕೆ ಮಾಡಿಲ್ಲ. ಸೊ ನೋಡಿ ಈ ರೀತಿ ಇದೆ. ನನಗೆ ಟೈಲರಿಂಗ್ ವಿಡಿಯೋಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ವ್ಲಾಗಿಂಗ್ ಎಲ್ಲ ಮಾಡಬೇಕಾದಂತಂದರೆ ಸಖತ್ತಾಗಿರುತ್ತೆ. ಸೊ ಹಂಗಾಗಿ ತರಿಸ್ಕೊಂಡಿರೋದು. ಇದು ಬಂದ್ಬಿಟ್ಟು ಕವರು, ನಾವು ಇದರಲ್ಲಿ ಮೊಬೈಲನ್ನು ಹಾಕಬೇಕು ನೋಡಿ. ಸೊ ನೋಡ್ತಿರ್ಬೋದು, ಚೆನ್ನಾಗೈತೆ. ಕ್ಯಾಮ್ರಾ ಕೂಡ ಫಿಕ್ಸ್ ಮಾಡ್ಬೋದು ನಾವು ಇದ್ರ ಒಳಗಡೆ.
ಎಲ್ಲ ಥರ ಸಿಸ್ಟಮೆಟಿಕ್ ಐತೆ ನೋಡಿ. ಮತ್ತು ತುಂಬಾ ಚೀಪ್ ರೇಟಲ್ಲೇ ಅಂತ ಅನ್ಕೋಬೋದು, ಅಷ್ಟು ಚೆನ್ನಾಗೈತೆ ಎಲ್ಲನೂ. ಯಾರಿಗೆ ಬೇಕು ಅಂತ ಇದು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹೆಂಗೈತೆ ಕ್ವಾಲಿಟಿ ಅಂತ. ನನಗಂತೂ ಸಖತ್ತಾಗಿದೆ ನೋಡಿ, ಇಷ್ಟ ಆಯಿತು. So thank you so much. ನನ್ನ ಫ್ರೆಂಡ್ಸ್ಗಳು ಹೇಳಿದ್ದಕ್ಕೆ ನಾನು ಇದನ್ನು ತಗೊಂಡಿರೋದು, ಅವ್ರಿಗೂ thank you. ನೀವು ಯಾರಾದರೂ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದರೆ ಇದೇ ರೀತಿ amazonನಲ್ಲಿ ಪರ್ಚೇಸ್ ಮಾಡಿ. ಸೊ ತುಂಬ ಚೆನ್ನಾಗಿ ಕ್ವಾಲಿಟಿ ಎಲ್ಲನೂ ಕೊಡ್ತಾರೆ ನೋಡಿ. ನಾನು ಎರಡನೇದು ಅಂದರೆ ಇದಲ್ಲ, ಬೇರೆ ಪ್ರಾಡಕ್ಟ್ ತರಿಸಿದೆ, ಅದು ಕೂಡ ಸಖತ್ತಾಗಿತ್ತು. ಸೊ ಪ್ರೈಸ್ ವೈಸ್ ಮೇಲೆ ಇರುತ್ತೆ, ನಾವು ಯಾವ ರೀತಿ ಪ್ರೈಸ್ ಅವ್ರಿಗೆ ಪೇ ಮಾಡ್ತೀವಿ ನೋಡಿ, ಆ ರೀತಿ ಅವರು ನಮ್ಮ ಹತ್ತತ್ರ ಅವರು ತಲುಪೋಕೆ ಟ್ರೈ ಮಾಡುತ್ತೆ. ಮತ್ತು ಅಷ್ಟೇ ಚೆನ್ನಾಗಿರೋ ಕ್ವಾಲಿಟಿ ಕೂಡ ಅವರು ಸೆಲ್ ಮಾಡ್ತಾರೆ, ನೋಡ್ತಿರ್ಬೋದು ನೀವು. I hope ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಯೂಟ್ಯೂಬ್ ಅಂದರೆ ನ್ಯೂ ಕಂಟೆಂಟ್ ಮಾಡೋರು ಯಾರು ಹೊಸ ಚಾನೆಲ್ ಮಾಡಿದ್ದಾರೆ ನೋಡಿ, ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಯೂಸ್ ಆಗಲಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye. Thank you so much ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ. Thank you.